Colour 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 colour. ಮದುವೆ ಆದಮೇಲೆ ಗೋವಾಗೆ ಹೋಗ್ಬಾರ್ದು, ಸ್ಪೋರ್ಟ್ಸ್ ಬೈಕ್ ತಗೊಂಡು ಆಫ್ ರೋಡಿಂಗ್ ಬರಬಾರ್ದು. ಗೈಸ್, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್.
ಎಲ್ಲ ಮನುಷ್ಯರಿಗೂ ಒಂದು ಟೈಮ್ ಅಂತ ಬರುತ್ತೆ, ಒಂದು ಟೈಮ್ ಅಂತ ಹೋಗುತ್ತೆ. ಆದ್ರೆ ಒಂದು ಟೈಮಲ್ಲಿ ಒಳ್ಳೆ ಸೌಂಡ್ ಮಾಡಿ ಇವತ್ತು ಫ್ಲಾಪ್ ಆಗಿರೋಂಥ ಗಾಡಿನ ಇವತ್ತು ನೋಡೋಣ ನಾವು. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to nineties reality.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಇಲ್ಲೈತೆ ನಮ್ಮ ಆರ್ ಎಸ್ ಟೂ ಹಂಡ್ರೆಡ್, ಏನ್ ಹೇಳಿ, road rally sports R S two hundred. ಇದು ಕೆ ಟಿ ಎಮ್ ಅಲ್ಲಿರೋ R C two hundred engine D tune ಆಗಿ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಫೀಲ್ಡ್ ಇಳಿತದೆ. ನಾನು ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ನಾನು ಬಂದ್ಮೇಲೆ ನಂದೇ ಹವಾ ಅಂತಿದ್ದಿದ್ದು ಗಾಡಿ ಇವತ್ತು ಸೈಲೆಂಟ್ ಆಗಿ ಕಣ್ಗೆ ಕಾಣಿಸ್ದಂಗೆ ದಿವಾಳಿ ಆಗೋಗ್ಬಿಟ್ಟೈತೆ. ಈ ಗಾಡಿ ಮೇನ್ ಆಗಿ ಹವಾ ಮಾಡಿದ್ದೇನಕ್ಕೆ ಅಂದ್ರೆ, ಈ ಗಾಡಿ ಲಾಂಚ್ ಆದಾಗ ಯಾವ್ದು ಚೆನ್ನಾಗಿರೋ ಗಾಡಿ ಇರ್ಲಿಲ್ಲ. ಈ ಗಾಡಿ ಬೇರೆ ನೋಡೋದಕ್ಕೆ ಸಖತ್ತಾಗಿತ್ತು. ನಮ್ ಜನ ತಗೊಂಡಿದ್ದೆ ತಗೊಂಡಿದ್ದು, ಚಚ್ಚಿದೆ ಚಚ್ಚಿದ್ದು.
ನಿನಗೆ ಗೊತ್ತಿಲ್ಲ ಅಲ್ಲ? ಕಳ್ಳ ಬಾ ತೋರಿಸ್ತೀನಿ.
ಈ ಬೈಕ್ ಲಾಂಚ್ ಆದಾಗ ಒಳ್ಳೆ ಹವಾ ಇಟ್ಟಿತ್ತು, ಒಳ್ಳೆ ಟೈಮ್ ನಡೀತಾ ಇತ್ತು ಈ ಗಾಡಿಗೆ. ಅವಾಗ ಈ ಗಾಡಿಗೆ ರಾಹು ಥರ ಬಂದಿದೆ R one five V three. ಆ ಗಾಡಿ ಬಂದಿದ್ದೆ ಬಂದಿದ್ದು, ಈ ಗಾಡಿನ ಜನ ಎಡಗಾಲ ಓದ್ಕೊಂಡು ಹೋಗ್ಬಿಟ್ರು.
ಕಾಗೆ ಹೋಯ್ತು, ಗೂಬೆ ಬಂತು, ಡೊಮ್ ಡೊಮ್ ಡೊಮ್.
ನಾನು ಆಕ್ಚುಲಿ ನಾನು ಹಳೆ ಡಾಮಿನರ್ ವಿಡಿಯೋದಲ್ಲಿ ಹೇಳಿದ್ದೆ, ಆರ್ ಸಿ ಟೂ ಹಂಡ್ರೆಡ್ ತಗೊಳಕ್ಕಾಗದೇ ಇರೋರು ಆರ್ ಎಸ್ ಟೂ ಹಂಡ್ರೆಡ್ ತಗೋತಾರೆ. ಆದ್ರೆ ಅವ್ರಿಗೆ ಆರ್ ಸಿಲ್ ಸಿಗ್ತಿದ್ದಂಥ ಪರ್ಫೆಕ್ಷನ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಈ ಗಾಡಿಲಿ ಸಿಗ್ಲಿಲ್ಲ. ಐಫೋನ್ನ ಶೋರೂಮಲ್ಲಿ ತಗೊಳೋದಕ್ಕೂ ಸಂಡೇ ಬಜಾರಲ್ಲಿ ತಗೊಳೋದಕ್ಕೂ ಡಿಫ್ರೆನ್ಸ್ ಇಲ್ವಾ?
ಹೋಗಿ ಊರ್ ಸೇರ್ಕೋಕಂಡ.
ಈ ಗಾಡಿನ ಮುಂದೆಯಿಂದ ನೋಡೋದಕ್ಕೆ ಸಿಕ್ಕಾಪಟ್ಟೆ ಸೆಕ್ಸಿ ಆಗಿತ್ತು. ನನಗೂ ಹತ್ತಿ ಹಿಂಗ್ ಕುತ್ಕೊಂಡ್ಮೇಲೆ ಗೊತ್ತಾಗಿದ್ದು ಇದು ಚಿತಾಲ್ ಪತಾಲ್ ಚಿತ್ರಾನ್ನ ಅಂತ.
ಏನು ಮಾಡೋಕ್ಕಾಗಲ್ಲ, ಕಾಲೇಜ್ ಹುಡುಗರು ಶೋಕಿ ತಪ್ಪಲ್ಲ, ಹುಡುಗಿರ್ ಮುಂದೆ ಬಗ್ಗ ತಪ್ಪಲ್ಲ ಅಂತಾರಲ್ಲ ಹಂಗೆ. ಓಹೋ ಹೋ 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 ಹೋ, ಮಹಾಪ್ರಭು ನೀವೇನಿಲ್ಲಿ?
ನಿಮ್ಗೆ ಆರ್ ಎಸ್ ಟೂ ಹಂಡ್ರೆಡ್ ಅಲ್ಲಿ ಜನರೇಟ್ ಆಗುವಂಥ ಪವರ್ ಆಗಿರ್ಬೋದು, ಟಾರ್ಕ್ ಆಗಿರ್ಬೋದು, ಟಾಪ್ ಸ್ಪೀಡ್ ಆಗಿರ್ಬೋದು, ಇಲ್ಲ ಸೀಟಿಂಗ್ ಪೊಸಿಷನ್ ಆಗಿರ್ಬೋದು, ಯಾವುದಕ್ಕೂ ಏನೇನು ಮೋಸ ಮಾಡಿಲ್ಲ. ಇವ್ನ ಆಸಿಯಿಂದ ಚಾಸಿನೂ ತಗೊಂಬಂದು ಹಾಕ್ಬಿಟ್ಟಿದ್ರೆ ಎಲ್ಲ ಚೆನ್ನಾಗಿರ್ತಿತ್ತೋ ಏನೋ.
No comments, no comments.
Bajaj ಅವನು ಈ ಗಾಡಿ ಫೇಲ್ ಆಗೋದಕ್ಕೆ ಫಸ್ಟ್ ಎಡವಿದ್ದು ಎಲ್ಲಿ ಅಂದ್ರೆ, ಎನ್ ಎಸ್ ಟೂ ಹಂಡ್ರೆಡ್ ಇರುವಂಥ ಚಾಸಿಗೆ ಬಟ್ಟೆ ಹಾಕ್ಬಿಟ್ಟು ಆರ್ ಎಸ್ ಟೂ ಹಂಡ್ರೆಡ್ ಅಂತ ಬಿಟ್ಟರೆ ಯಾವ ಒಂದು ಗುರು ನಂಬ್ತಾನೆ. ಸ್ಪೋರ್ಟ್ಸ್ಗೂ ನೇಕೆಡ್ ಸ್ಪೋರ್ಟ್ಸ್ಗೂ ವ್ಯತ್ಯಾಸ ಬೇಡವೇನಯ್ಯ.
ಓಹೋ ಹೋ, ರಾಯಲ್ ಎನ್ಫೀಲ್ಡ್.
ನಿಮ್ಮ ಹತ್ರನೂ ಬರ್ತೀನಿ.
ಆ ಗಾಡಿಲಿ ಹೋಗೋದೇ ಸೇಫ್ ಅಲ್ಲ ಅಂತದ್ರಲ್ಲಿ ಅಣ್ಣ ಫೋನಲ್ಲಿ ಬೇರೆ ಮಾತಾಡ್ಕೊಂಡು ಹೋಯ್ತವನೆ.
ತೆಗೆದು ಕೊಟ್ಟ ಅಂದ್ರೆ ಅಲ್ಲುದ್ರು ಬಿಡ್ಬೇಕು. ಕೂತ್ಕೊಳ್ಳ ಬಾಯಿ ಮುಚ್ಕೊಂಡು.
ನಮ್ಮ ಹುಡುಗರುಗಳದ್ದು ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ, ನಾವು ಗಾಡಿನ ತಗೊಳಕ್ ಹೋದಾಗ ಇಲ್ಲ ಮದುವೆಗೆ ಹುಡುಗಿನ ಹುಡ್ಕಕ್ ಹೋದಾಗ ತುಂಬಾನೇ ಕನ್ಫ್ಯೂಸ್ ಆಗ್ಬಿಡ್ತೀವಿ. ಅದಕ್ಕೆ ನಾವು ಪೇಷನ್ಸ್ ಇಂದ ಗಾಡಿಗಳನ್ನ ಹುಡುಕ್ಬೇಕು, ಕ್ವಾಲಿಟಿಯಿಂದ ಗಾಡಿಗಳನ್ನ ತಗೋಬೇಕು, ಕ್ವಾಲಿಟಿ ನೋಡಿ ಮದುವೆ ಆಗ್ಬೇಕು. ಇಲ್ಲ ಅಂದ್ರೆ ಮನೆಯೊಂದು ಮೂರು ಬಾಗ್ಲು ನಮ್ಮ ಕತೆ ಊರ್ ಬಾಗ್ಲಾಗ್ಬಿಡುತ್ತೆ.
ಈ ಗಾಡಿ ಮ್ಯಾನುಫ್ಯಾಕ್ಚರ್ ಮಾಡಿರೋ ಅಣ್ತಮ್ಮಂಗೆ ಏರೋಡೈನಮಿಕ್ಸ್ ಅಂದ್ರೆ ಏನು ಅಂತ ಗೊತ್ತೇ ಇಲ್ಲ ಅನ್ಸ್ತದೆ. ಸಿಕ್ ಸಿಕ್ಕಿದ ಕಡೆ ಫಿಟ್ಟಿಂಗು, ಸಿಕ್ ಸಿಕ್ಕಿದ ಕಡೆ ಲೈಟಿಂಗು.
ಆರ್ ಎಸ್ ಅಲ್ಲಿ ಹುಡುಗಿನ ಕೂರಿಸ್ಕೊಂಡು ನೀವು ಕಾರ್ನರಿಂಗ್ ಹೊಡಿವಾಗ ಜಾಸ್ತಿ ಮಲಗಿಸ್ತೀರಾ ಅಂದ್ರೆ ಆರಡಿ ಮೂರಡಿ ಜಾಗದಲ್ಲಿ ನೀಟಾಗಿ ಮಲ್ಕೊಬೇಕು.
ಅಲ್ಲ ಗಣ, ಈ ಗಾಡಿದು ಓನರ್ಶಿಪ್ ರಿವ್ಯೂ ಕೇಳಕ್ ಹೋದ್ರೆ ಒಬ್ಬ ಓನರ್ ಆದ್ರೂ ನೆಗೆಟಿವ್ ಹೇಳ್ತಾನ? ಇಲ್ಲ. ಈ ಗಾಡಿ ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗೇ ಇತ್ತು, ಹೊಸ್ದಾಗಿ ಮದುವೆ ಆಗಿದ್ದು ಗಂಡ ಹೆಂಡ್ತಿ ಥರ. ಆಮೇಲೆ ಆಮೇಲೆ ಸೇಲ್ಸ್ ನೋಡಿದ್ರೆ ಬಜಾಜ್ ಅವರೇ ಗಾಡಿನ ಕೈ ಬಿಟ್ಬಿಟ್ರು. ಓವರ್ ಆಲ್ ಆಗಿ ಫೈನಲ್ ಆಗಿ ಏನು ಹೇಳ್ತೀನಿ ಅಂತಂದ್ರೆ, ಇಷ್ಟೆಲ್ಲ ಡೌನ್ಫಾಲ್ ನೋಡಿರೋ ಈ ಗಾಡಿನ ಮತ್ತೆ ರೀಲಾಂಚ್ ಮಾಡಬೇಕು ಅಂತ ಬಜಾಜ್ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಹಳೆ ಓನರ್ಗಳು ಕ್ಲಿನಿಕ್ ಪ್ಲಸ್ ಶಾಂಪೂ ಹಾಕಿ ಗಾಡಿಗಳನ್ನ ತೊಳಸಿ ಮನೆ ಮುಂದೆ ನಿಲ್ಸ್ಕೊಂಡವ್ರೆ. ಇನ್ನೂ ಈ ಗಾಡಿಗಳನ್ನ ನೀವು ತಗೋಬೇಕು ಅನ್ಕೊಂಡ್ರೆ ನಮ್ಮ ಅಪ್ಪನ ಮನೆದೇನೋ ಬೇಕು ತಗೊಳ್ಳಿ.